ಹರಡುತ್ತದೆ. ರಕ್ತ ಪರೀಕ್ಷೆಯಿಂದ ಮಾತ್ರ ಕಂಡುಹಿಡಿಯಬಹುದು.
ರೋಗ ಲಕ್ಷಣಗಳು ಇದ್ದಕ್ಕಿದ್ದಂತೆ.
ಇರಿ ಸರ್ ಒಂದು ನಿಮಿಷ. ಬಂದ್ಬಿಟ್ಟು ಚೆಕ್, ಕ್ಲೀನ್ ಆ್ಯಂಡ್ ಕ್ಲೋಸ್ ಅಂತ, ಸ್ವಚ್ಛಗೊಳಿಸಿ ಮುಚ್ಚಿಡಿ ಅಂತ. ಸೊ ಈ ಧ್ಯೇಯವಾಕ್ಯದೊಂದಿಗೆ ನಾವು ಸಾರ್ವಜನಿಕರಿಗೆ ಡೆಂಗೂ ಜ್ವರದ ಬಗ್ಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಡೆಂಗೂ ಜ್ವರ ಅನ್ನೋದು ಒಂದು ಸಾಂಕ್ರಾಮಿಕ ರೋಗ. ಇದು ಒಂದು ವೈರಸ್ಸಿಂದ ಹರಡುವಂಥ ರೋಗ. ಸೊ ಮಸ್ಕಿಟೋ ಇಲ್ಲಿ ಡೆಂಗೂ ಜ್ವರವನ್ನು ಹರಡುವಂಥ ಒಂದು ಕೀಟ. ಸೊ ಈ ಮಸ್ಕಿಟೋ ಯಾವ ರೋಗಿಗೆ ಡೆಂಗು ಬರುತ್ತೋ ಆ ರೋಗಿಗೆ ಸೊಳ್ಳೆ ಕಚ್ಚಿ, ಆರೋಗ್ಯವಂತವಾಗಿರೋವಂಥ ಜನರಿಗೆ ಕಚ್ಚಿದರೆ ಈ ಡೆಂಗು ಜ್ವರ ಬರ್ತದೆ. ಸೊ ಈ ಡೆಂಗು ಜ್ವರನ ಹೆಂಗೆ ನಿಯಂತ್ರಿಸ್ಬೋದು ಅಂತಂದರೆ, ನಾವು ಈ ಸೊಳ್ಳೆ ಉತ್ಪತ್ತಿ ತಾಣಗಳನ್ನ ಇಲ್ದಂಗೆ ನಾಶ ಮಾಡೋದು ಒಂದು. ಆಮೇಲೆ ಈಗಾಗಲೇ ಇರುವಂಥ ಸೊಳ್ಳೆಗಳನ್ನ ನಾಶಪಡಿಸಲಿಕ್ಕೆ ಧೂಮೀಕರಣ ಮಾಡೋವಂಥದ್ದು. ಆಮೇಲೆ ಬಯಲಾಜಿಕಲ್ ಮೆಥಡ್ ಅಂತ ಗಪ್ಪಿ ಗ್ಯಾಂಬ್ಯೂಸಿಯಾ ಬಿಡುವಂಥದ್ದು. ಸೊ ಈ ಥರ ಮಾಡಿಕೊಂಡು ನಾವು ಸೊಳ್ಳೆ ಬೆಳೀದಂಗೆ ನೋಡ್ಕೋಬೇಕಾಗತ್ತೆ. ಇನ್ನು ಮುಖ್ಯವಾಗಿ ರೋಗದ ಲಕ್ಷಣಗಳಂದರೆ ಮಾಮೂಲಿ ಫೀವರ್ ಇರುತ್ತೆ, ಹೈ ಫೀವರ್ ಇರುತ್ತೆ, ತಲೆನೋವು ಇರ್ತದೆ, ಕೆಮ್ಮಿರ್ತದೆ, ವಾಂತಿ ಇರ್ತದೆ, ಮುಖ್ಯವಾಗಿ ಕಣ್ಣಿನ ಹಿಂಭಾಗದಲ್ಲಿ ನೋವಿರ್ತದೆ, ಮತ್ತು ಮೈಕೈ ನೋವು ಅನ್ನೋದು ತುಂಬ ಇರ್ತದೆ. ಸೊ ಈ ಕಾಯಿಲೆಗೆ ಯಾವುದೇ ನಿರ್ದಿಷ್ಟ ಚಿಕಿತ್ಸೆ ಇರೋದಿಲ್ಲ. ಲಕ್ಷಣಗಳಿಗೆ ಅನುಗುಣವಾಗಿ ನಾವು ಚಿಕಿತ್ಸೆಯನ್ನು ನೀಡ್ತೀವಿ. ಇದರದ್ದು ಮೇಯ್ನು ಜನರಲ್ಲಿ ಅರಿವು ಮೂಡಿಸ್ಬೇಕು. ಅವರು ತಮ್ಮ ಮನೆಯ ಸುತ್ತಮುತ್ತ ಕ್ಲೀನಾಗಿ ಇಟ್ಕೋಬೇಕು. ಮಳೆ ಬಂದಾಗ ಯಾವುದೇ ನೀರು ನಿಲ್ದಂಗೆ ನೋಡ್ಕೋಬೇಕು. ನೀರು ನಿಂತರೆ ಅಲ್ಲಿ ಸೊಳ್ಳೆ ಮೊಟ್ಟೆ ಇಡ್ತದೆ, ಸೊಳ್ಳೆ ಬೆಳೀತದೆ, ಅದರಿಂದ ಡೆಂಗೂ ಜ್ವರ ಬರುವಂಥ ಸಾಧ್ಯತೆ ಇರ್ತದೆ. ಸೊ ಮನೆ ಒಳಗೆ, ಮನೆ ಹೊರಗೆ ಮತ್ತು ಮನೆ ಮೇಲೆ ಕೂಡ ಯಾವುದೇ ಕಾರಣಕ್ಕೂ ನೀರು ನಿಲ್ಲದಂತೆ ನೋಡಿಕೊಂಡ್ರೆ ಈ ಕಾಯಿಲೆಯನ್ನು ನಾವು ನಿಯಂತ್ರಿಸ್ಬೋದು. ಸೊ ಇದ್ರ ಬಗ್ಗೆ ನಾವು ಈ ದಿನ ಜನರಲ್ಲಿ ಅರಿವು ಮೂಡಿಸ್ತಾ ಇದ್ದೀವಿ. ಸೊ ಡೆಂಗು ಪ್ರಕರಣಗಳು ಈ ವರ್ಷ ಕಡಿಮೆ ಆಗಬೇಕು ಅಂತ ನಾವು ಪ್ರಯತ್ನ ಮಾಡ್ತೀವಿ.